ಆತ್ಮೀಯ ಸ್ನೇಹಿತರೆ, ನಾವಿಂದು ಮಣ್ಣೆತ್ತಿನ ಅಮಾವಾಸ್ಯೆಯ ಸಲುವಾಗಿ ಮಣ್ಣೆತ್ತು ಹೇಗೆ ಮಾಡುವುದಂತಂದು ಈ ವಿಡಿಯೋದ ಮೂಲಕ ತೋರಿಸ್ಕೊಡ್ತೇನೆ, ಬನ್ನಿ. ನಿಮ್ಮ ಸುತ್ತಮುತ್ತಲೂ ದೊರೆತಕ್ಕಂಥ ಮೆಕ್ಕಲು ಮಣ್ಣು, ಅಂದರೆ ಕೆರೆಯಲ್ಲಿ ಶೇಖರಣೆ ಆಗಿರ್ತಕ್ಕಂಥ ಮಣ್ಣು ಅಥವಾ ಮೃದುವಾದ ಮಣ್ಣನ್ನು ತೆಗೆದುಕೊಳ್ಬೇಕು.
ಆರಾಮಿದೆಯಪ್ಪ?
ಆರಾಮ್ ನೋಡ್ರಿ ಅಕ್ಕಾರ, ನೀವು ಆರಾಮ್ರಿ?
ಹ್ಞೂ, ಆರಾಮಿದೆ.
ತೆಗೆದುಕೊಂಡು ಮೊದಲು 4 ಕಾಲುಗಳನ್ನು ಮಾಡಿಕೊಳ್ಬೇಕು.
ಆಕಿ ಬೇ ಆಂಟಿ ಬಂದಾಳ ಬಾ, ಸಕ್ರೆ ಕೊಡ್ತೀನಿ ಬಾ. ಆಂಟಿ ಬಂದಾಳ ನೋಡಿ ಹೇಳ್ತಾನ. ಹ್ಞೂ, ಬಾ ಹೋಗಂತ ಬಾ, ಊಟ ಮಾಡಿ ಹೋಗಂತ.
ನಾನು ಈ ರೀತಿ ನೀವು ಸ್ವಂತ ನಿಮ್ಮ ಕೈಯಾರೆ ನೀವು ಎತ್ತುಗಳನ್ನು ತಯಾರಿಸಿಕೊಳ್ಳುವುದರಿಂದ ನಿಮಗೆ ಒಂದು ಕರಕುಶಲತೆ ಅಂದ್ರೆ ಮಣ್ಣಿನ ಕಲೆ ತಯಾರಿಕೆ ಗೊತ್ತಾಗುತ್ತೆ. ಅದಕ್ಕೆ ಸ್ವಂತ ನಿಮ್ಮ ಕೈಯಾರೆ ನೀವೇ ತಯಾರಿಸಿ. ಅವು ಎತ್ತು ಯಾವ ಆಕಾರದಲ್ಲಿದ್ದರೂ ಚಿಂತೆ ಇಲ್ಲ. ಸ್ವಲ್ಪ ಮುಂದೆ ಮಣ್ಣನ್ನಿಟ್ಟುಕೊಂಡು ಅವಕ್ಕೆ ಕೋಡನ್ನು ಮಾಡಿ, ಕೋಡು ಈ ರೀತಿ ಫ್ರೆಂಡ್ಸ್. ನೀವು ಮಾಡ್ತಾ ಹೋದಂತೆ ಅದು ಮಣ್ಣಿನ ತಯಾರಿ ಕಲೆ ನಿಮಗೆ ಕರಗತವಾಗಿ ಬಿಡುತ್ತೆ. ಮೊದಲು ಮಾಡುವುದಷ್ಟೇ ಪ್ರಯತ್ನ ಪಡಬೇಕು. ಆದಷ್ಟು ಕಾಲುಗಳು ದಪ್ಪ ಇರಲಿ. ಕಾಲುಗಳು ಅಥವಾ ನುಣುಪುಗಳು ತೆಳ್ಳಗಾಗಿದ್ದರೆ ಅದಕ್ಕೆ ಸ್ವಲ್ಪ ಪ್ರಮಾಣದ ಮಣ್ಣನ್ನು ಈ ಥರ ಸೇರಿಸಿಕೊಂಡು ಈ ರೀತಿ ಹತ್ತಿಕ್ಕಬೇಕು. ಇದರಿಂದ ಕಾಲುಗಳು ದಪ್ಪವಾಗುತ್ತವೆ.
ಮಣ್ಣು ಆದಷ್ಟು ಗಟ್ಟಿ ಇರಲಿ, ಮೃದುವಾಗಿ. ಇದಕ್ಕೆ ಸ್ವಲ್ಪ ಗುಡ್ಡೆ ನೀಡಿ.
ಲೈನ್ ಮಾಡ್ರ ಬಾಲೆ.
ಚಕ್ಕ ನನ್ ಮಗ. ಈ ಕಡೆ ಸೆಲೆಗೆ ಬಾಲೆ ಅಲ್ಲ ಸಾಯ್ ಬಿಡ್ತೀವಿ ನೋಡ. ತಾಯಿ ಒಬ್ಬನ ಆ ಕಡೆ ಸೆಲೆಗೆ ಹೋಗಿ.
ಇಲ್ಲ, ನಾನು ವಿಡಿಯೋನ ಆದಷ್ಟು ನ್ಯಾಚುರಲ್ ಆಗಿ ಮಾಡ್ತೀನಿ. ಎಡಿಟಿಂಗು ಭಾಳ ಜಾಸ್ತಿ ಮಾಡುವುದಿಲ್ಲ. ದಯಮಾಡಿ ನನ್ನ ಆತ್ಮೀಯ ಸ್ನೇಹಿತರು ಮತ್ತು ಪರಿಸರ ಪ್ರೇಮಿಗಳು ಇದನ್ನು ಸಹಕರಿಸಬೇಕು. ಹಾಗೂ ನನ್ನ ಚಾನಲನ್ನು ಸಬ್ಸ್ಕ್ರೈಬರ್ ಮಾಡಿ, ಶೇರ್ ಮಾಡಿ.
ಇದು ಎತ್ತಿನ ಬಾಲ. ಈ ಬಾಲವನ್ನು ನೇರವಾಗಿ ಇಲ್ಲಿಂದ ಹಿಡಿದು ಈಚೆ ಕಾಲು ಮತ್ತು ಬಲಗಾಲು ಮತ್ತು ಎಡಗಾಲಿಗೆ ಅಂಟುವ ಹಾಗೆ ಮಾಡಿಬಿಡಿ.